Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ವ್ಲಾಗ್ ಮಾಡಿ ತುಂಬ ದಿನ ಆಯಿತು, ಅದಕ್ಕೆ ಇವತ್ತು ನಾನು Saturday ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಕೆಲವು ನನಗೆ ಗೊತ್ತಿರೋಂಥ ಕೆಲವು ಟಿಪ್ಸ್ಗಳನ್ನ ಕೊಡ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತು Saturday ಮಾರ್ನಿಂಗು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ. ಇದು ಬೆಳಗ್ಗೆನೇ ನಾನು ಎದ್ದು ಫಸ್ಟು ಬೆಳಗ್ಗೆನೇ ಎದ್ದು ನಾನು ಬಾಗಿಲಿಗೆ ಮತ್ತು ತುಳಸಿ ಕಟ್ಟೆಗೆಲ್ಲ ನೀರು ಹಾಕಿ ರಂಗೋಲಿ ಹಾಕತ್ತೀನಿ. ಫಸ್ಟು ಇಲ್ಲಿ ಹೊಸ್ಲನ್ನ ಒರೆಸಿ ಎಲ್ಲ ಬಟ್ಟೆಯಲ್ಲಿ ಇದನ್ನು ಹೊಸ್ಲಿಗೆ ಯಾವುದೇ ಕಾರಣಕ್ಕೂ ಪರಕೆ ತಗುಲಿಸ್ಬಾರ್ದು. ನೋಡಿ, ಒಂದು ಬಟ್ಟೆಯಲ್ಲಿ ಎಲ್ಲ ಹೊಸ್ಲನ್ನೆಲ್ಲ ಗುಡಿಸಿ ಎಲ್ಲ ನೀಟಾಗಿ ಅದನ್ನು ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅದು ಹಿಂದಿನ ದಿನ ರಂಗೋಲಿ ಹಾಕಿರ್ತೀವಿ, ಅದೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಆದಮೇಲೆ ಮತ್ತು ನಾನಿಲ್ಲಿ ಮನೆ ಒಳಗಡೆ ಎಲ್ಲ ಫಸ್ಟು ಕಸನೆಲ್ಲ ತಕ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡ್ಕೊಂಡು ನೆಲ ಒರೆಸೋದಕ್ಕೆ ನಾನು ನೋಡಿ, ಇದು ಒಂದು ನನಗೆ ಗೊತ್ತಿರೋಂಥದ್ದು ನಿಮಗೆ ಟಿಪ್ಸ್ಗಳು ಹೇಳ್ತೀನಿ. ಒಂದು ಚಿಟಕಿ ಕಲ್ಲುಪ್ಪು, ಒಂದು ಚಿಟಕಿ ಅರಿಶಿಣ ಮತ್ತು ಗೋಮೂತ್ರ ಹಾಕಿ ನೆಲ ಒರೆಸೋದ್ರಿಂದ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವಿಟಿ ಇದ್ರೂ ಹೋಗಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಮತ್ತು ಈ ಗೋಮೂತ್ರ ಹಾಕಿ ನೆಲ ಒರೆಸೋದ್ರಿಂದ ಈಗ ನಾವು ಎಲ್ಲೇ ಹೋದ್ರೂ ಏನೇ ಯಾರೇ ನಮ್ಮ ಮನೆಗೆ ಸೂತ್ಕದವ್ರು ಬಂದಿದ್ರೂ ಅದೆಲ್ಲ ಒಂದು ಒಳ್ಳೆಯದಕ್ಕೆ ಅಂತ ಗೋಮೂತ್ರ ಹಾಕಿ ನೆಲ ಒರೆಸ್ಬೇಕು, ಒಳ್ಳೆಯದು. ಮತ್ತು ನಾವು ಈ ಈ ನೆಲ ಒರೆಸಿರೋಂಥ ನೀರನ್ನ ಯಾವುದೇ ಕಾರಣಕ್ಕೂ ಯಾರು ತುಣಿದೇ ಇರೋಂಥ ಜಾಗಕ್ಕೆ ಹಾಕಬೇಕು. ಅದನ್ನು ನಾವು ನೆಲ ಒರೆಸಿರೋ ನೀರನ್ನ ಯಾವುದೇ ಕಾರಣಕ್ಕೂ ತುಣಿದಾಡಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಅದನ್ನು ತೊಗೊಂಡೋಗಿ ಆಚೆ ವರಂಡ ಒರೆಸೋದಾಗಲಿ ಆಚೆ ರೋಡ್ಗೆ ಚೆಲ್ಲೋದಾಗಲಿ ಮಾಡಬಾರ್ದು. ಯಾರು ತುಣಿದೇ ಇರೋಂಥ ಜಾಗಕ್ಕೆ ನೀರನ್ನ ಹಾಕಬೇಕು. ಚೆಲ್ ತುಣಿಬಾರ್ದು ನೀರನ್ನ, ನಾವು ನೆಲ ಒರೆಸಿರೋಂಥ ನೀರನ್ನ ತುಣಿಬಾರ್ದು. ನಾನು ನೆಲ ಒರೆಸಿ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇವತ್ತು Saturday ಆಗಿರೋದ್ರಿಂದ ಮಕ್ಕಳು ಮಾರ್ನಿಂಗ್ ಕ್ಲಾಸು ಬೆಳಗ್ಗೆನೇ ಬೇಗ ಹೋಗ್ತಾರೆ. ನಾವಿಲ್ಲಿ ನಾನು ಗಂಜಿ ಮಾಡ್ಕೊತಾ ಇದ್ದೀನಿ, ರಾಗಿ ಗಂಜಿ. ನಾನು ಇಲ್ಲಿ ರಾಗಿ ಗಂಜಿನ ಸ್ವೀಟು ಹಾಕಿ ಮಾಡ್ಕೊತಾ ಇದ್ದೀನಿ, ಅಂದರೆ ಬೆಲ್ಲ ಹಾಲು ಹಾಕಿ ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಲು ಕುಡಿದೇ ಇರೋ ಮಕ್ಕಳಿಗೆ ಹಾಲು ಹಾಕಿ ಮಾಡೋದ್ರಿಂದ ಅವ್ರಿಗೆ ಹಾಲು ಕೂಡ ಕೊಟ್ಟಂಗಾಗುತ್ತೆ. ಕೆಲವು ಕುಡಿಯಲ್ಲ ಹಾಲು ಮಕ್ಕಳು, ನಮ್ಮ ಮಕ್ಕಳು ಹಾಲು ಕುಡಿಯೋದಿಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ, ವಾರದಲ್ಲಿ ಒಂದು ಎರಡು ಸತಿ ಇದನ್ನು ರಾಗಿ ಗಂಜಿ ಮಾಡಿಕೊಡ್ತೀನಿ ಹಾಲು ಹಾಕ್ಬಿಟ್ಟು. ಹಾಲು ಕುಡ್ದಂಗೆ ಆಗುತ್ತೆ. ಮತ್ತು ಮುದ್ದೆ ತಿನ್ನಲಿಲ್ಲ ಅಂದರೆ ಮುದ್ದೆ ತಿಂದವ್ರಿಗೆ ರಾಗಿ ಗಂಜಿ ಮಾಡಿಕೊಟ್ಟಂಗೂ ಆಗುತ್ತೆ. ನಾನು ನಮ್ಮ ಹುಡುಗ ನನ್ನ ಮಕ್ಳಿಗೆ ಈ ಥರ ಮಾಡ್ಕೋತಿ ಮಾಡ್ಕೊತಿರ್ತೀನಿ ಯಾವಾಗಲೂ. ವಾರದಲ್ಲಿ ಒಂದು ಟು ಟೈಮು ಈ ಥರ ಮಾಡ್ತಿರ್ತೀನಿ. ಮತ್ತು ರಾಗಿ ಗಂಜಿ ಮಾಡಿಕೊಟ್ಟಿದ್ದಾಯಿತು. ಈಗ ಮಾರ್ನಿಂಗ್ ಕ್ಲಾಸ್ ಆಗಿರೋದ್ರಿಂದ ನನ್ನ ಮಗಳು ಸ್ಕೂಲ್ಗೆ ಅವಳನ್ನ ರೆಡಿ ಮಾಡಿದೆ. ತಲೆ ಎಲ್ಲ ಬಾಚಿ ಎಲ್ಲ ಎರಡು ಜಡೆ ಹಾಕಬೇಕು. ಎರಡು ಜಡೆ ಹಾಕಿ ರೆಡಿ ಮಾಡಿ ಈಗ ಹೋಗೋಕ್ಕೆ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದಾಳೆ. ಅವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತೀನಿ. Saturday ಆಗಿರೋದ್ರಿಂದ ಸ್ವಲ್ಪ ಬೇಗ ಮಕ್ಕಳು ಬೇಗ ಹೋಗ್ತಾರೆ.
ಇನ್ನು ಮಿಕ್ಕಿದ ಕೆಲಸ ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟು ಮಾಡ್ಕೋಬೇಕು. ಸ್ಕೂಲಿಗೆ ಬಿಟ್ಟು ಬಂದು ಇನ್ನು ಸ್ನಾನ ಮಾಡಿ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಹೊರಟೆ. ನಾನಿಲ್ಲಿ ದೇವ್ರ ಮನೆ ಸ್ವಲ್ಪ ನನಗೆ ಗೊತ್ತಿರೋಂಥ ಕೆಲವು ಟಿಪ್ಸ್ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಾನು ನಾನೀಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ಯಾಟರ್ಡೇ ಆಗಿರೋದ್ರಿಂದ ನಾನು ವಾರಕ್ಕೊಂದು ಸತಿ ಎಲ್ಲ ನೀಟಾಗೆಲ್ಲ ದೇವ್ರ ಮನೆಯೆಲ್ಲ ಫುಲ್ಲು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ದೇವ್ರ ಪೂಜೆ ಸಾಮಾನಾಗಲಿ, ಫೋಟೋ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ಪ್ರತಿ ಗುರು ಗುರುವಾರ ಕ್ಲೀನ್ ಮಾಡ್ಕೊತಾ ಇದ್ದೆ. ಇವತ್ತು ಗುರುವಾರ ಮಾಡಿರಲಿಲ್ಲ, ಹಾಗಾಗಿ ಸ್ಯಾಟರ್ಡೇನೇ ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಯೂ ಅಷ್ಟೇ, ಏನೇ ಪರ್ಕೆಲಾಗಲಿ ಎಲ್ಲ ಗುಡಿಸ್ಕೊಳ್ಳೋದಾಗಲಿ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಬಟ್ಟೆ ಮಡಿಕೋಬೇಕು, ಬಟ್ಟೆನಲ್ಲೇ ಎಲ್ಲ ಒರೆಸ್ಕೋಬೇಕು. ಹೊಸ್ಲಾಗಲಿ ಮತ್ತು ದೇವ್ರ ಮನೆ ಆಗಲಿ ಎಲ್ಲ ಬಟ್ಟೆ ಒಂದು ಬಟ್ಟೆ ಮಡಿಕೋಬೇಕು. ಮತ್ತು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಎಲ್ಲ ಪೂರ್ತಿ ನೀಟಾಗಿ ಎಲ್ಲ ಫುಲ್ಲು ಮನೆಯೆಲ್ಲ ಫುಲ್ಲು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೋಮವಾರ ನನಗೆ ಒಂದು ಫಂಕ್ಷನ್ ಇದೆ, ಹತ್ರದವ್ರದ್ದು ಗುರುಪ್ರವೇಶ ಇದೆ. ಹಾಗಾಗಿ ಗುರುಪ್ರವೇಶ ಇರೋದ್ರಿಂದ ಸಂಡೇ ಮತ್ತು ಮಂಡೇ ಎರಡು ದಿನವೂ ನಾನು ಗುರುಪ್ರವೇಶಕ್ಕೆ ಹೋಗಬೇಕು. ಅವತ್ತು ಆಗೋದಿಲ್ಲ ಅಂದ್ಬಿಟ್ಟು ಸ್ಯಾಟರ್ಡೇನೇ ಎಲ್ಲ ಫುಲ್ಲು ದೇವ್ರ ಮನೆಯೆಲ್ಲ ಫುಲ್ಲು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಸ್ಯಾಟರ್ಡೇನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಫಸ್ಟು ಬಟ್ಟೆನಲ್ಲೇ ಎಲ್ಲ ಕ್ಲೀನಾಗೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೆ. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಇಲ್ಲಿ ಪೂಜೆ ಸಾಮಾನುಗಳನ್ನ ತೊಳಿತಾ ಇದ್ದೀನಿ ನೋಡಿ. ಒಂದು ಹೋಳು ನಿಂಬೆಹಣ್ಣು ಸಬೀನಾಗೆ ಒಂದು ಹೋಳು ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಮತ್ತು ನೋಡಿ ತೆಂಗಿನ ನಾರಲ್ಲಿ ಉಜ್ಕೋಬೇಕು, ಎಷ್ಟು ನೀಟಾಯ್ತದೆ ನೋಡಿ. ಇದು ಒಂದು ಟಿಪ್ಸು. ಎಷ್ಟು ನೀಟಾಗಿ ತೆಂಗಿನ ನಾರು ಉಜ್ಜೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಯ್ತವೆ ಪೂಜೆ ಸಾಮಾನು. ಹಿತ್ತಾಳೆವಾಗಲಿ ಮತ್ತು ತಾಮ್ರದವಾಗಲಿ ಯಾವೇ ಆಗಲಿ ಎಷ್ಟು ನೀಟಾಗಿ ಕ್ಲೀನ್ ಆಯ್ತವೆ ನೋಡಿ. ಮತ್ತು ಹಾಗೆ ನಿಂಬೆಹಣ್ಣು ಇರುತ್ತಲ್ಲ, ಆ ನಿಂಬೆಹಣ್ಣು ಅಷ್ಟೇ, ಆ ನಿಂಬೆಹಣ್ಣು ಹೋಳಲ್ಲಿ ಅದನ್ನು ಹಾಗೇ ಹಿಡ್ಕೊಂಡು ನೋಡಿ ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ. ಆ ನಿಂಬೆಹಣ್ಣು ಹೋಳನ್ನ ಈ ಥರ ನೋಡಿ, ಬೆಳ್ಳಿ ಸಾಮಾನು ಅಷ್ಟೇ ಸಬೀನ ಹಾಕ್ಕೊಂಡು ಆ ನಿಂಬೆಹಣ್ಣು ಹೋಳಲ್ಲಿ ನೀಟಾಗಿ ಎಲ್ಲವೂ ಉಜ್ಜೋದ್ರಿಂದ ಎಷ್ಟು ನೀಟಾಗಿ ಕ್ಲೀನ್ ಆಗ್ತವೆ ಅಂದರೆ ಅಷ್ಟು ಚೆನ್ನಾಗಿ ಕ್ಲೀನ್ ಆಗ್ತವೆ. ಎಷ್ಟೇ ಕಪ್ಪಾಗಿದ್ರೂ ನೀಟಾಗಿ ಕ್ಲೀನ್ ಆಗ್ತವೆ ನೋಡಿ. ಈ ಥರ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಬೆಳ್ಳಿದು ಅದು ಲಕ್ಷ್ಮೀ ವಿಗ್ರಹ ಫುಲ್ಲು ಸ್ವಲ್ಪ ಊದ್ಗಡ್ಡಿ ಹೊಗೆಗೆಲ್ಲ ಸ್ವಲ್ಪ ಕಪ್ಪಾಗ್ಬಿಟ್ಟಿತ್ತು. ನಾನು ಆ ನಿಂಬೆಹಣ್ಣಲ್ಲಿ ಆ ಥರ ಉಲ್ಟಾ ಮಾಡಿ ಸಬೀನ ಹಾಕ್ಕೊಂಡು ಆ ಥರ ಉಜ್ಜಿದೆ. ಎಷ್ಟು ನೀಟಾಯಿತು ಅಂದರೆ ಅಷ್ಟು ಕ್ಲೀನಾಯಿತು ನೋಡಿ. ಕಾಮಾಕ್ಷಿ ದೀಪನೂ ಅಷ್ಟೇ, ನೋಡಿ, ಆ ಥರ ಎಲ್ಲ ನೀಟಾಗಿ ಉಜ್ಕೊಂಡ್ರೆ ಎಷ್ಟು ಕ್ಲೀನ್ ಆಯ್ತದೆ ಅಂದರೆ ತುಂಬ ಕ್ಲೀನ್ ಆಗ್ತದೆ. ಕರ್ಪೂರ ಬೆಳಗಿರೋದು ಅಷ್ಟೇ, ಎಷ್ಟು ಫುಲ್ಲು ಕಪ್ಪಾಗಿತ್ತು. ಆ ನಿಂಬೆಹಣ್ಣು ಹೋಳು ಹಿಂಗೆ ಟರ್ನ್ ಮಾಡಿ ಆ ಸಬೀನ ಹಾಕ್ಕೊಂಡು ಉಜ್ಜೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗ್ತವೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗವೆಲ್ಲ. ಮತ್ತು ಆ ದೇವ್ರ ಸಾಮಾನು ಅಷ್ಟೇ, ತೊಳೆದ್ಬಿಟ್ಟು ಹಾಗೆ ಜೋಡ್ಸೋಕೆ ಹೋಗ್ಬಾರ್ದು. ಒಂದು ಒಣ ಬಟ್ಟೆ, ವೈಟ್ ಬಟ್ಟೆ ತೊಗೊಂಡು ಆ ಬಟ್ಟೆನಲ್ಲಿ ನೀಟಾಗಿ ಎಲ್ಲ ಒರೆಸ್ಕೊಂಡ್ರೆ ಎಲ್ಲ ನೀಟಾಗಿ ಒಂದು ವಾರ ಆದ್ರೂ ಪೂಜೆ ಸಾಮಾನು ಏನೂ ಆಗಿರಲ್ಲ, ನೀಟಾಗಿ ಕ್ಲೀನಾಗಿರ್ತವೆ. ನಾನು ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡಿ ತೊಳೆದು ಎಲ್ಲ ಆಯಿತು. ಈಗ ಬಾಗಿಲನ್ನ ಬೆಳಗ್ಗೆನೇ ಎಲ್ಲ ಅದು ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ವ, ಈಗ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ಎಲ್ಲ ರಂಗೋಲಿ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಪ್ರತಿದಿನವೂ ಅಷ್ಟೇ, ಪ್ರತಿದಿನವೂ ಹೊಸ್ಲು ಗುಡಿಸ್ಕೊಂಡೆಲ್ಲ ನೀಟಾಗೆಲ್ಲ ಒರೆಸಿ ಡೈಲಿ ಹೊಸ್ಲಿಗೆ ರಂಗೋಲಿ ಹಾಕೋತೀನಿ. ನೋಡಿ, ಇಲ್ಲಿ ನಾನು ಹೊಸ್ಲಿಗೆ ಅರಿಶಿನ ಹಚ್ಚೋದ್ರಿಂದ ಎಷ್ಟು ಲಕ್ಷಣ ಕಾಣಿಸುತ್ತೆ ನೋಡಿ. ಅದನ್ನು ಸುಮ್ಮನೆ ಹಾಗೆ ಅರಿಶಿನ ಕುಂಕುಮ ಇಟ್ಬಿಟ್ರೆ ಅಷ್ಟು ಲಕ್ಷಣ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನೀಟಾಗಿ ಅರಿಶಿನ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟರೆ ಎಷ್ಟು ನೀಟಾಗಿ ಕಾಣಿಸುತ್ತೆ. ಮತ್ತು ಈ ಎಳೆ ಎಳಿತೀವಲ್ಲ, ಅದು ಇಪ್ಪತ್ತ್ನಾಲ್ಕು ಎಳೆ ಎಳಿಬೇಕು, ಬರಿಬೇಕು. ಅದು ತುಂಬ ಒಳ್ಳೆಯದು. ನನಗೆ ಗೊತ್ತಿರೋಂಥ ಕೆಲವು ಟಿಪ್ಸ್ಗಳು ಹೇಳ್ತಾ ಇದ್ದೀನಿ ನೋಡಿ. ಮತ್ತು ಬಾಗಿಲಿಗೂ ಅಷ್ಟೇ ನೋಡಿ, ಜಯ ವಿಜಯ ಅಂತ ಬರಿಬೇಕು, ತುಂಬ ಒಳ್ಳೆಯದು. ನಾನು ಆ ಕಡೆ ಮತ್ತು ಈ ಕಡೆ ಎರಡು ಸೈಡು ಜಯ ವಿಜಯ ಅಂತ ಬರೆದು ಮತ್ತು ಅರಿಶಿನ ಕುಂಕುಮ ಹಚ್ಚಿ ಮಾಡ್ಕೊತಾಯಿದ್ದೀನಿ. ಮತ್ತು ಇದು ಗೋಮಾತೆ ಪಾದ, ಗೋಮಾತೆ ಪಾದನ ಬಿಡಿಸ್ತಾ ಇದ್ದೀನಿ. ಪಾದ ಬಿಡಿಸಿ ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ಈ ಥರ ಎಲ್ಲ ನಾವು ಅದೇನೇ ಬಾಗಿಲಿಗೇನು ರಂಗೋಲಿ ಹಾಕ್ತೇನೆ, ಬರೀ ಅರಿಶಿನ ಕುಂಕುಮ ಇಟ್ಬಿಟ್ಟು ನೋಡಿ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನೋಡಿ, ಈ ಥರ ಎಲ್ಲ ನೀಟಾಗಿ ಈ ಥರ ಎಲ್ಲ ಬರೆದು ಹಾಕೋದ್ರಿಂದ ರಂಗೋಲಿ ಎಲ್ಲ ಎಷ್ಟು ನೀಟಾಗಿ ಒಂಥರ ಪಾಸಿಟಿವ್ ಆಗಿ ಕಾಣಿಸುತ್ತೆ ಮನೆ ಬಾಗಿಲು ಎಲ್ಲ. ನೋಡಿ, ನಾನು ಗೋಮಾತೆ ಪಾದ ಜಯ ವಿಜಯ ಅಂತೆಲ್ಲ ಬರಿತೀನಿ. ಮತ್ತು ರಂಗೋಲಿ ಕೈಯಲ್ಲೂ ಬಿಡಿಸ್ಬೋದು. ನಾನು ಪ್ಲೇಟ್ ಇತ್ತು ಆ ಥರ ಆ ಥರ ಪ್ಲೇಟಲ್ಲಿ ಆ ಥರನೂ ಬಿಟ್ಕೊತೀನಿ. ಕೈಯಲ್ಲೂ ಎಳೆ ಚುಕ್ಕಿ ರಂಗೋಲಿನೂ ಕೂಡ ಬರ್ಕತ್ತೀನಿ ಬರಿತೀನಿ. ಮತ್ತು ಮೇಯ್ನ್ ಬಾಗಿಲು ಎಲ್ಲ ಹೊಸ್ಲು ಎಲ್ಲ ರೆಡಿ ಮಾಡಿದ್ದಾಯಿತು. ಈಗ ದೇವ್ರ ಮನೆ ಎಲ್ಲ ಪೂಜೆ ಸಾಮಾನು ಜೋಡಿಸ್ಕೊಳ್ಳೋಣ. ಇಲ್ಲಿ ನಾನು ಕಳಸ ಇಡ್ತಾ ಇದ್ದೀನಿ. ಕಳಸ ಇಡೋದಕ್ಕೆ ಮುಂಚೆ ನಾನಿಲ್ಲಿ ನಾನು ಇಲ್ಲಿ ಕಳಸನ ನೆಲದ ಮೇಲೆ ಇಡಲ್ಲ, ಒಂದು ಮಣೆ ಮೇಲೆ ಇಡ್ತೀನಿ. ಮಣೆ ಮೇಲೆ ಒಂದು ರಂಗೋಲಿ ಹಾಕತ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ಕಳಸನ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡೋಕ್ಕೆ ಹೋಗಬೇಡಿ. ಒಂದು ಮಣೆ ಇಡಿ, ಮಣೆ ಮೇಲ್ಗಡೆ ಪ್ಲೇಟ್ ಇಟ್ಟು ಅಕ್ಕಿ. ನೀವು ಅಷ್ಟೇ ನಿಮ್ಗೆ ಯಾವ್ದು ಬರುತ್ತೆ ಒಂದು ರಂಗೋಲಿ ಬಿಟ್ಟು ರಂಗೋಲಿ ಮೇಲ್ಗಡೆ ಅರಿಶಿನ ಕುಂಕುಮ ಹಚ್ಚಿ ಒಂದು ಪ್ಲೇಟ್ ಇಟ್ಟು ಅಕ್ಕಿ ಇಟ್ಟು ಕಳಸ ಇಡಿ ಇಡಿ ಹಾಗೆ ಇಡೋಕ್ಕೆ ಹೋಗಬೇಡಿ. ಮತ್ತು ಕಳಸಕ್ಕೆ ಎಲೆ ಇಡಬೇಕಾದ್ರೂ ಅಷ್ಟೇ, ಯಾವುದೇ ಕಾರಣಕ್ಕೂ ತೂತ ಹೋಗಿರೋವಂಥದ್ದಾಗಲಿ ಹರಿದೋಗಿರೋವಂಥದ್ದಾಗಲಿ ಮತ್ತು ಕಟ್ಟಾಗಿರೋ ಅಂಥ ಎಲೆ ಆಗಲಿ, ಆ ಥರ ಎಲೆಗಳನ್ನ ಕಳಸಕ್ಕೆ ಯಾವುದೇ ಕಾರಣಕ್ಕೂ ಆ ಥರ ಇಡೋಕ್ಕೆ ಹೋಗಬೇಡಿ. ಮತ್ತು ಇಲ್ಲಿ ನಾನು ಕಳಸ ಎಲ್ಲ ರೆಡಿ ಮಾಡಾದಮೇಲೆ ಗಣೇಶನ ವಿಗ್ರಹ ಎಲ್ಲ ರೆಡಿ ಮಾಡಿ ಗಣೇಶನ ಇಟ್ಕೊಂಡು ಲಕ್ಷ್ಮೀ ವಿಗ್ರಹ ಎಲ್ಲ, ಮತ್ತು ದೀಪ, ಕಾಮಾಕ್ಷಿ ದೀಪ, ದೀಪಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡ್ಕೊತಾ ಇದ್ದೀನಿ. ಫೋಟೋಗಳಿಗೂ ಎಲ್ಲ ಕೂಡ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡ್ಕೊಂಡೆ. ಮತ್ತು ಇಲ್ಲಿ ರಂಗೋಲಿ ಬರ್ಕೋತೀನಿ. ಇಲ್ಲಿ ದೇವ್ರ ಮನೆಗೂ ಕೂಡ ನಾನು ರಂಗೋಲಿ ಹಾಕೋತೀನಿ. ನಾನು ಜಾಸ್ತಿ ರಂಗೋಲಿಗೆ ಪ್ರಾಮುಖ್ಯತೆ ಕೊಡ್ತೀನಿ. ದೇವ್ರ ಮನೇಲಾಗಲಿ, ಬಾಗಿಲು ಹೊಸ್ಲಿಗಾಗಲಿ, ತುಳಸಿ ಕಟ್ಟೆಗಾಗಲಿ, ಯಾವುದೇ ಆಗಲಿ. ನೋಡಿ, ಇಲ್ಲಿ ಶ್ರೀಕಾರ ಬರೆದು ನಾನು ಅದಕ್ಕೆ ಅರಿಶಿನ ಕುಂಕುಮ ಹಚ್ಕೊಂಡೆ. ಮತ್ತು ಅಷ್ಟದಳ ರಂಗೋಲಿ ಬರುತ್ತೆ, ಅದು ಕೈಯಲ್ಲಿ ಬಿಡ್ಸೋಕ್ಕೆ ಬರೋರು ಕೈಯಲ್ಲಾದರೂ ಬಿಡಿಸ್ಬೋದು. ನಾನು ದೇವ್ರ ಮನೆಯಲ್ಲಿ ಚಿಕ್ಕದಲ್ವಾ, ಹಾಗಾಗಿ ಈ ಥರ ಒಂದು ಪ್ಲೇಟ್ ಐತೆ ನನ್ನ ಹತ್ರ, ಆ ಥರ ಪ್ಲೇಟಲ್ಲೇ ಅದನ್ನೇ ಕಂಡು ಅದಕ್ಕೂ ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ನಾನು ಇದನ್ನು ಎಲ್ಲ ದೇವ್ರ ಮನೇಲೆಲ್ಲ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊತೀನಿ. ಆಚೆ ಹೊರಗಡೆ ಹೊಸ್ಲಿಗೆಲ್ಲ ರಂಗೋಲಿ ಪುಡಿಲಿ ರಂಗೋಲಿ ಎಲ್ಲ ಬರ್ ಬರ್ ಬರಿತೀನಿ. ಮತ್ತು ದೇವ್ರ ಮನೇಲಿ ಮಾತ್ರ ಅಕ್ಕಿ ಹಿಟ್ಟಲ್ಲಿ ಬರೀರಿ, ರಂಗೋಲಿ ಹಿಟ್ಟಲ್ಲೆಲ್ಲ ರಂಗೋಲಿ ಪುಡಿಲೆಲ್ಲ ಬರೆಯೋಕ್ಕೆ ಹೋಗಬೇಡಿ. ಮತ್ತು ನಾನಿಲ್ಲಿ ಈ ಥರ ನನ್ನ ಹತ್ರ ಈ ಥರ ಜರಡೆ ಐತೆ ಪಾದದ್ದು, ನಾನು ಅದನ್ನು ಕೂಡ ಪಾದನೂ ಕೂಡ ಅದೇ ಥರ ಅಕ್ಕಿ ಹಿಟ್ಟಲ್ಲಿ ಬಿಡಿಸ್ಕೊತೀನಿ ಜರಡೆಯಲ್ಲಿ. ಮತ್ತು ಅದಕ್ಕೂ ಪಾದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಕೊತೀನಿ. ಇಲ್ಲಿ ನಾನು ಲಕ್ಷ್ಮೀ ಪಾದ, ವಿಷ್ಣು ಮತ್ತು ಲಕ್ಷ್ಮೀ ಪಾದ ಅನ್ನೋ ಬಾ ಅಂದ್ಕೊಂಡು ಆ ಪಾದಗಳನ್ನ ಕೂಡ ಬಿಡಿಸ್ತೀನಿ. ಮತ್ತು ಇಲ್ಲೂ ಕೂಡ ನಾನು ದೇವ್ರ ಮನೆಗೂ ಕೂಡ ಗೋಮಾತೆ, ನಾವು ಗೋಮಾತೆಗೆ ಎಷ್ಟು ಪ್ರಾಮುಖ್ಯತೆ, ಮುಕ್ ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ಇರ್ತವೆ. ಆ ಗೋಮಾತೆ ಪಾದ ಕೂಡ ಬಿಡಿಸ್ತೀನಿ. ಇಲ್ಲಿ ಗೋಮಾತೆ ಪಾದ ಬಿಡಿಸಿ ಮತ್ತು ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಮತ್ತು ರಂಗೋಲಿ ಎಲ್ಲ ಬರ್ಕೊಂಡಿದ್ದಾದಮೇಲೆ ಇನ್ನೂ ಬೇಕಿದ್ದರೆ ನೀವು ಕುಬೇರ ರಂಗೋಲಿ ಎಲ್ಲ ಕೂಡ ಬಿಡಿಸ್ಬೋದು. ನಾನಿಲ್ಲಿ ದೇವ್ರ ಮನೆ ಚಿಕ್ಕದಿರೋದ್ರಿಂದ ನಾನು ಇಷ್ಟು ಚಿಕ್ಕದಾಗಿ ಹಿಂಗೆ ಇಷ್ಟು ಬಿಟ್ಕೋತೀನಿ. ಕೆಲವು ವಾರ ಕುಬೇರ ರಂಗೋಲಿ ಬಿಡ್ತೀನಿ, ಅಷ್ಟದಳ ಒಂದು ಸರಿ, ಈ ಥರ ವಾರಕ್ಕೊಂದೊಂದು ರಂಗೋಲಿಗಳ್ನ ಬಿಟ್ಕೋತಾ ಇರ್ತೀನಿ ನೋಡಿ. ಮತ್ತು ದೀಪಕ್ಕೆ ಆದಷ್ಟು ಕೆಂಪು ಹೂವು ಇಡೋದು ಒಳ್ಳೆಯದು ಅಂತ ಹೇಳ್ತಾರೆ. ನಾನಿಲ್ಲಿ ಒಂದೊಂದು ರೋಸು ಕೂಡ ಕೆಂಪು ಹೂವು ಇಟ್ಕೋತಾ ಇದ್ದೀನಿ. ಮತ್ತು ದೇವ್ರಿಗೆ ಹೂವು ಇಡಬೇಕಾದ್ರೆ ನಾವು ನೋಡಿ ನೆಲದ ಮೇಲೆಲ್ಲ ಇಟ್ಕೊಂಡು ಇಡೋಕ್ಕೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ. ಒಂದು ತಟ್ಟೆ, ಒಂದು ಪ್ಲೇಟು ಇಟ್ಕೋಬೇಕು, ಪ್ಲೇಟಲ್ಲಿ ಇಟ್ಕೊಂಡು ಇಡಬೇಕು. ನೆಲದ ಮೇಲೆಲ್ಲ ಇಟ್ಕೊಂಡು ನಾವಲ್ಲೆಲ್ಲ ನಿಂತಿರ್ತೀವಿ, ತುಳಿದಿರ್ತೀವಿ ನೆಲ ಎಲ್ಲ, ಅಲ್ಲೆಲ್ಲ ಇಟ್ಕೊಂಡು ಇಡೋಕ್ಕೆ ಹೋಗ್ಬಾರ್ದು. ಒಂದು ಪ್ಲೇಟ್ ಇಟ್ಟು ಪ್ಲೇಟ್ ಇಟ್ಕೋಬೇಕು, ಪ್ಲೇಟಲ್ಲಿ ತಟ್ಟೆಗೆ ಹಾಕ್ಕೊಂಡು ಇಡಬೇಕು ದೇವ್ರುಗಳಿಗೆ, ದೇವ್ರಿಗೆ ಹೂವನ.
ಒಂದು ನೋಡಿ, ನಾನೆಲ್ಲ ದೇವ್ರಿಗೆ ಎಲ್ಲ ಹೂವು ಇಟ್ಟು ಎಲ್ಲ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ ಕಾಮಾಕ್ಷಿ ದೀಪನೂ ಕೂಡ ನೆಲದ ಮೇಲೆ ಇಟ್ಟಿಲ್ಲ ನೋಡಿ, ಒಂದು ಮಣೆ ಇಟ್ಟಿದ್ದೀನಿ. ಮತ್ತು ಬಾಗಿಲು ಈಗ ನಾನು ದೇವ್ರ ಮನೆ ಬಾಗಿಲನ್ನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಬಾಗಿಲಿಗೆ ನಾವು ಬರೀ ಅರ್ಶಿನ ಕುಂಕುಮ ಹಚ್ಚಿದಷ್ಟು ಚೆನ್ನಾಗಿ ನೋಡಿ, ಅರ್ಶಿನ ಹಚ್ಚಿದರೆ ಎಷ್ಟು ನೀಟಾಗಿ ಎಷ್ಟು ಕಳೆಯು ಕಾಣಿಸುತ್ತೆ ಇದು ಬಾಗಿಲು. ನೋಡಿ, ನಾನು ಇಲ್ಲೂ ಕೂಡ ಅರ್ಶಿನ ಕುಂಕುಮ ಹಚ್ಚಿ ಇಟ್ಟು ಎಲ್ಲ ರಂಗೋಲಿ ಹಾಕೊಂಡಿದ್ದೀನಿ. ದೇವ್ರ ಮನೆ ಬಾಗಿಲನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ಮತ್ತು ದೀಪ ಹಚ್ಬೇಕಾದ್ರೂ ಕೂಡ ಅಷ್ಟೇ, ನಾವು ಬೆಂಕಿ ಕಡ್ಡಿಯಿಂದ ದೇವ್ ದೀಪಗಳನ್ನ ಹಚ್ಚಬಾರ್ದು. ದೇವ್ರ ದೀಪ ಹಚ್ಬೇಕಾದ್ರೆ ನಾವು ಫಸ್ಟು ಊದ್ಗಡ್ಡಿ ಹಚ್ಕೊಂಡು ಊದ್ಗಡ್ಡಿಗೆ ಹಚ್ಚಿ ಊದ್ಗಡ್ಡಿಯಿಂದ ನಾವು ದೀಪನ ಹಚ್ಚಬೇಕು. ಮತ್ತು ಪೂಜೆ ಮಾಡಬೇಕಾದ್ರೆ ನಾವು ಏನು ಹೇಳ್ದಂಗೆ ಮೂಕವಾಗಿ ಪೂಜೆ ಮಾಡಬಾರ್ದು. ನಮಗೆ ಅಟ್ಲೀಸ್ಟ್ ಕೊನೆ ಪಕ್ಷ ಯಾವುದಾದ್ರೂ ಒಂದು ಶ್ಲೋಕ, ಒಂದು ಮಂತ್ರ ಬರೋ ಅಂಥವನ್ನ ಹೇಳ್ಕೊಂಡು ಪೂಜೆ ಮಾಡೋದ್ರಿಂದ ಎಲ್ಲ ಯಾವ್ದಾರ ದೇವ್ರ ಭಕ್ತಿಗೀತೆಗಳು ಯಾವುದಾದ್ರೂ ಬರೋವಂಥವನ್ನ ಹೇಳ್ಕೊಂಡು ಮಾಡೋದು ಒಳ್ಳೆಯದು. ನೋಡಿ, ನನಗೆ ಗೊತ್ತಿದ್ದಂಥ ಕೆಲವು ಪೂಜೆ ಟಿಪ್ಸ್ಗಳಾಗಲಿ, ನನಗೆ ಗೊತ್ತಿದ್ದಂಥ ಕೆಲವು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡೋ ಹೊತ್ತಿಗೆ ಮತ್ತು ಮಕ್ಕಳು ಬರೋ ಟೈಮ್ ಆಯಿತು. ನಾನು ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಬೆಳಗ್ಗೆನೇ ರಾಗಿ ಗಂಜಿ ಮಾಡಿಕೊಟ್ಟಿದ್ದೆ, ಅದನ್ನೇ ಕುಡ್ದು ಹೋಗಿದ್ರು. ಇವತ್ತೇನು ಲಂಚ್ ಬಾಕ್ಸ್ ಇರಲಿಲ್ವ. ಮತ್ತು ಮಧ್ಯಾಹ್ನ ಬರೋ ಹೊತ್ತಿಗೆ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ರವೆ ರೊಟ್ಟಿ ಮಾಡ್ತಾಯಿದ್ದೆ. ನೋಡಿ, ರವೆ ರೊಟ್ಟಿ ಮಾಡಿ ಕಾಯಿ ಚಟ್ನಿ ಮಾಡಿದ್ದೀನಿ. ರವೆ ರೊಟ್ಟಿ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಬರೋ ಟೈಮ್ಗೆ ಬಿಸಿ ಬಿಸಿಯಾಗಿ ಮಾಡೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಎಲ್ಲ ಕೆಲಸ ಮುಗಿಸಿ ಮಾಡ್ತಾಯಿದ್ದೆ. ರೊಟ್ಟಿ ಎಲ್ಲ ಆಯಿತು. ಬಂದರು ಮಕ್ಕಳು ಸ್ಕೂಲಿಂದ, ರೊಟ್ಟಿ ಮಾಡಿ ಎಲ್ಲ ಮಾಡಿಕೊಟ್ಟು ಮತ್ತು ನನ್ನ ಕೆಲಸ ಮಾಮೂಲಿ ನಾನು ಮ ಟೈಲರು. ಮನೇಲಿ ಈಗ ನಾವು ಗೃಹಿಣಿ ಅಂದಮೇಲೆ ಹೌಸ್ ವೈಫು ಇದ್ದೇ ಇರ್ತೀವಿ, ಏನಾದರೂ ಮನೇಲಿ ಮಾಡ್ತಾಯಿರ್ತೀವಿ. ನಾನು ಹಾಗೆ ಒಂದು ಮನೆಯಲ್ಲೇ ಇದ್ಕೊಂಡು ಸ್ವಲ್ಪ ಬ್ಲೌಸು ಕೂಡ ಹೊಲಿತೀನಿ. ಹಾಗೆ ಬ್ಲೌಸು ಕಟ್ಟಿಂಗು ಮಾಡ್ಕೊಂಡು ಒಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನೋಡಿ, ಬ್ಲೌಸು ಕಟ್ ಮಾಡಿ ಒಂದು ಬ್ಲೌಸ್ನು ಕೂಡ ಹೊಲಿದು ರೆಡಿ ಮಾಡಿದೆ. ಆಯಿತು, ಒಂದು ಬ್ಲೌಸು ಸ್ಟಿಚಿಂಗು ಕಟ್ಟಿಂಗು ಸ್ಟಿಚಿಂಗು ಕೂಡ ಆಯಿತು. ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಂಜೆ ಆಯಿತು. ಇವತ್ತು ನನಗೆ ಒಂದು ಮದುವೆಗೆ ಹೋಗೋ ಫಂಕ್ಷನ್ನು ಕೂಡ ಒಂದು ಮದುವೆ ಇತ್ತು, ಹೋಗಬೇಕಾಗಿತ್ತು. ಎಲ್ಲ ಮುಗಿಸಿ ಒಂದು ಬ್ಲೌಸು ಕೂಡ ಕಟ್ ಮಾಡಿ ಹೊಲಿದು ಐದು ಗಂಟೆ ಹೊತ್ತಿಗೆ ನೋಡಿ, ನಾವು ಹೌಸ್ ವೈಫ್ ಆದ್ರೂ ಕೂಡ ಬೆಳಗ್ಗೆಯಿಂದ ಎಷ್ಟು ಕೆಲಸ ಇರುತ್ತೆ, ನಾವೇನು ಫ್ರೀಯಾಗಿ ಏನು ಇರೋದಿಲ್ಲ, ಎಷ್ಟು ಕೆಲಸ ಇರುತ್ತೆ ಅಲ್ವಾ. ಎಲ್ಲ ಮಾಡಿ ರೆಡಿಯಾಗಿ ನೋಡಿ, ಒಂದು ಮದುವೆ ಇತ್ತು, ಮದುವೆ ಫಂಕ್ಷನ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ನೋಡಿ, ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ನೋಡಿ ನೋಡಿ ಇದು ನಂದು Saturday ಫುಲ್ಲು ಡೇ ವ್ಲಾಗ್ ಆಗಿತ್ತು. Thank you for watching.